ನಿನ್ ಕುಟುಂಬನ ಅವಮಾನ ಪಡಿಸ್ತಾನೆ, ನಡು ರಸ್ತೆಗ್ ತರ್ತಾನೆ. ನಿನ್ ಕುಟುಂಬ ಈ ತರ ಆದ್ರೆ ಪರ್ವಾಗಿಲ್ವಾ? ಅಯ್ಯೋ, ಮೊದ್ಲು ನಾನು ಹಣನ ಹೇಗೆ ರೆಡಿ ಮಾಡೋದು ಅಂತ ನೋಡೋಣ.
ಹೆಲೋ,
ಏಯ್, ನಾನೇ.
ಹೇಳು sandhya, ಏನ್ ರಾತ್ರಿ ಹೊತ್ತಲ್ಲಿ ಫೋನ್ ಮಾಡಿದೀಯಾ? ಇವಾಗ್ ನನ್ ನೆನ್ಪಂತಾ?
ನನ್ಗೆ ಸ್ವಲ್ಪ ಹಣ ಬೇಕಿತ್ತು. ಯಾರಾದ್ರೂ ಗೊತ್ತಿರೋರಿಂದ ನಂಗೆ ಸ್ವಲ್ಪ ಈಸ್ಕೊಡ್ತೀಯಾ?
ಆಚೆ ಎಲ್ಲಾದ್ರೂ ಹೋಗ್ತಾ ಇದೀಯಾ? ಅದಕ್ಕೋಸ್ಕರ ಚಿನ್ನ ಏನಾದ್ರೂ ತಗೋಬೇಕಾ?
ಹೇ, ಅದೆಲ್ಲ ಏನಿಲ್ಲ. ಅಪ್ಪಗೆ ಸ್ವಲ್ಪ ಹಣ ಬೇಕಾಗಿತ್ತು.
ಹಣ ಸಹಾಯ ಯಾರೂ ಮಾಡಲ್ಲ ಕಣೆ. ಸಾವಿರಾರು ರೂಪಾಯಿ ಸಾಲ ಕೊಟ್ರೆ ಮಾರನೇ ದಿನ ಅವರು 100 ರೂಪಾಯಿ ಬಡ್ಡಿ ಸೇರ್ಸಿ ಕೊಡು ಅಂತಾರೆ. ಏನೂ ಮಾಡಕ್ಕಾಗಲ್ಲ. ಬಡ್ಡಿನೇ ಸಿಗೋದು, ಓಕೆನಾ?
ಹಾ, ಪರವಾಗಿಲ್ಲ ಕಣೆ.
ಸರಿ, ನಿನಗೊಬ್ಬರನ್ನ ಪರಿಚಯ ಮಾಡಿಸ್ತೀನಿ. ಅವ್ರು ನಮ್ ತಂದೆಗೂ ಚೆನ್ನಾಗ್ ಗೊತ್ತು. ಅವ್ರ ಹತ್ರ ಕೇಳ್ ನೋಡೋಣ.
ಏಯ್, ಖಂಡಿತ ಸಿಗತ್ತಾ?
ನಾನೇನು ದೇವ್ರಾ? ನಾಳೆ ಹೋಗ್ ಕೇಳೋಣ. ಹಣ ಸಿಕ್ರೆ ನಿನ್ನ ಅದೃಷ್ಟ. ಏನಂತೀಯ?
ಸರಿ ಕಣೆ, ನಾಳೆ ಮರೀದೆ ನನ್ನ ಕರ್ಕೊಂಡು ಹೋಗು.
ನಾನಿನ್ನ ಖಂಡಿತ ಕರ್ಕೊಂಡ್ ಹೋಗ್ತೀನಿ. ಸಹಾಯ ಅಂತ ಕೇಳ್ತಿದೀಯಾ, ನನ್ನಿಂದ ಅಷ್ಟು ಮಾಡಕ್ಕಾಗಲ್ವಾ?
Thanks ಕಣೆ.
ಸರಿ ಕಣೆ, ಫೋನ್ ಇಡ್ತೀನಿ.
ಹ್ಮ್.
ಅಮ್ಮ ಅಮ್ಮ ಟೀ ಕೇಳಿದ್ನಲ್ಲಮ್ಮ,
ಈಗೋ ಬಂದೆ ಕಣೋ.
ಯಾವಾಗ ಕೇಳಿದೀನಿ, ಯಾವಾಗ ತಂದು ಕೊಡ್ತಿದೀಯಾ?
ಸರಿ ಕಣೋ, ಏನೋ ಮಾಡೋದು, ನಾನೇನ್ ಚಿಕ್ಕವಳಾ ಓಡೋಡ್ಕೊಂಡು ಕೆಲ್ಸ ಮಾಡ್ತಿರೋದಕ್ಕೆ?
ಹ್ಞೂ ಹ್ಞೂ
ನಿಧಾನಕ್ಕೆ ನಾನ್ ಮಾಡಕ್ಕಾಗೋದು.
ಸರಿ ಸರಿ, ಇವಾಗ ತಲೆ ತಿನ್ಬೇಡ ನೀನು.
ನೀನ್ ಮದ್ವೆ ಮಾಡ್ಕೊಂಡು ಈ ಮನೆಗೊಂದ್ ಸೊಸೆನ ಕರ್ಕೊಂಡ್ ಬಂದೆ ಅಂತ ಇಟ್ಕೋ, ನಾನು ನಿನ್ ಥರಾನೇ ಟೀ ತಗೊಂಡ್ಬಾ, ಕಾಫಿ ತಗೊಂಡ್ಬಾ ಅಂತ ಕೂತ್ಕೊಂಡು ಕೇಳ್ತಿರ್ತೀನಿ.
ಹ್ಞೂ ಹಾಂ. ಓ, ನನ್ನ ಮದುವೆ ಮಾಡಿಸಿ ನನ್ನ ಹೆಂಡತಿ ಕಡೆಯಿಂದ ಕೆಲಸ ಮಾಡಿಸ್ಬೇಕು ಅಂತಿದ್ಯಮ್ಮ ನೀನು? ಹಾಂ, ಏನು ಪ್ಲ್ಯಾನ್ ಅಮ್ಮ ನಿಂದು?
ಏಯ್, ನಾನ್ ಬೇರೆ ಅಮ್ಮಂದ್ರ ಥರ ಅಲ್ಲ ಕಣೋ. ನನ್ ಮೊಮ್ಮಗಳ್ನ ಚೆನ್ನಾಗ್ ನಾನ್ ನೋಡ್ಕೋತೀನಿ.
ನೀನ್ sandhyaನ ಮದ್ವೆ ಮಾಡ್ಕೊಂಡು ಇಲ್ ಕರ್ಕೊಂಡ್ ಬರೋ, ಆಮೇಲ್ ನೋಡು ಈ ಅಮ್ಮನ್ ಬಗ್ಗೆ ಗೊತ್ತಾಗತ್ತೆ.
ಅಮ್ಮ, sandhyaಗೆ ಮದುವೆ ಮಾಡಿಸ್ಬೇಕಂತ ಫಿಕ್ಸ್ ಆಗಿದೆಯಾ?
ಹೌದು ಕಣೋ, ಅವಳ ಕುಟುಂಬದ ಪರಿಸ್ಥಿತಿ, ಅವಳ ಮನ್ಸು ನಂಗ್ ತುಂಬಾ ಇಷ್ಟ ಆಗಿದೆ ಕಣೋ.
ಅಮ್ಮ, ಏನಮ್ಮ ನೀನು?
ಏಯ್, ನೀನ್ sandhyaನ ನಿಜವಾಗ್ಲೂ ನೋಡಿಲ್ಲ ಅಲ್ವಾ? ನೋಡಿದ್ದೆ ಅಂತ ಇಟ್ಕೋ, ಆಗ್ಲೇ ಸರಿಮಾ ಮದ್ವೆ ಆಗ್ತೀನಿ ಅಂತ ಹೇಳ್ತಿದ್ದೆ ಕಣೋ.
ಓ, ಇಲ್ಲಿ ನೋಡಮ್ಮ, ಏನೇನೋ ಮನ್ಸಲ್ಲಿ ಆಸೆಗಳನ್ನು ಹುಟ್ಟಿಸ್ಕೋಬೇಡ, ಇವಾಗಲೇ ಹೇಳ್ತಿದ್ದೀನಿ ನಾನು.
ಯಾಕೋ ಮನ್ಸಿಗಿಷ್ಟ ಆಗಿರೋ sandhyaನ ನನ್ ಸೊಸೆಯಾಗಿ ಕರ್ಕೊಂಡ್ ಬರ್ಬೇಕು ಅನ್ನೋದು ಸುಮ್ನೆ ಆಸೆನಾ?
ಅಮ್ಮ, ನಾನು ಅದನ್ನು ಹೇಳಿಲ್ಲ. sandhyaನ ಮನಸ್ಸಲ್ಲಿ ಏನಿದೆ ಅಂತ ನಮಗೆ ಗೊತ್ತಿದೆಯಾ? ಅದೇನು ಗೊತ್ತೇ ಇಲ್ಲ. ನನ್ನ ಮಗನಿಗೆ ಮದುವೆ ಮಾಡ್ಕೋ ಮದುವೆ ಮಾಡ್ಕೋ ಅಂತೇಳಿ ಸುಮ್ಮನೆ ಅವಳಿಗೆ ಟಾರ್ಚರ್ ಕೊಡಬೇಡ ನೀನು. ಅದ್ಯಾಕೆ ಅರ್ಥ ಆಗ್ತಿಲ್ಲ ನಿನಗೆ?
ಸತೀಶ, ನಾನ್ ಅವಳಿಗೆ ತೊಂದ್ರೆ ಎಲ್ಲ ಕೊಡ್ತಿಲ್ಲ ಕಣೋ. ಅವಳೇ ಸರಿ ಅಂತ ಹೇಳಿ ಅದಾದ್ಮೇಲೆ ನಾನು ಅವಳತ್ರ ಮಾತಾಡೋದು.
ಅಮ್ಮ, ನಾನು ಮದುವೆ ಮಾಡ್ಕೊಳ್ಳೋ ಹುಡುಗ ಹೇಗಿರಬೇಕು ಅಂತ ಹುಡುಗಿರಿಗೆ 108 ಅವ್ರದ್ದೇ ಕನಸುಗಳಿರ್ತಾವಮ್ಮ. sandhya ಹೇಗೆ ಕನಸು ಕಂಡಿದ್ದಾಳಂತ ಯಾರಿಗೆ ಗೊತ್ತಮ್ಮ?
ಹ್ಮ್.
ಒಂದು ವೇಳೆ ನನಗೆ ಅವಳು ನೋಡಿ ನನಗೆ ಇಷ್ಟ ಆಗಿಲ್ಲ ಅಂತ ಕೂಡ ಹೇಳ್ಬೋದು. ಅವಳು ಏನು ಯೋಚನೆ ಮಾಡ್ತಿದ್ದಾಳೆ ಅಂತ ನಾವು ಸ್ವಲ್ಪ ತಿಳ್ಕೊಬೇಕಲ್ಲಮ್ಮ.
ಹೌದು ಕಣೋ, ನಿನ್ನ ಅವಳು ಇನ್ನೂ ನೇರವಾಗಿ ನೋಡಿಲ್ಲ ಅಲ್ವಾ?
ಹಾಂ
ಬಾರೋ, ನಾವಿಬ್ರೂ ಹೋಗಿ ಒಂದಿನ ನೋಡ್ಕೊಂಡ್ ಬಂದ್ಬಿಡೋಣ್ವಾ?
ಅಮ್ಮ, ಈಗ ತಾನೇ ಹೇಳ್ದ್ನಲ್ಲಮ್ಮ, ಅವಳನ್ನ ಜಾಸ್ತಿ ಫೋರ್ಸ್ ಮಾಡಬಾರ್ದು ಅಂತ ನಾನು.
ಹ್ಮ್,
ನೀನು ಹೋಗಿ ಅವಳ ಜೊತೆ ಮಾತಾಡ್ಕೊಂಡ್ ಬಂದಿದ್ಯಲ್ವಾ, ಸ್ವಲ್ಪ ತಾಳ್ಮೆ ಅನ್ನೋದು ಇರ್ಲೇಮ್ಮ ನಿನಗೆ. ಅವರಾಗೆ ನಿನಗೆ ಫೋನ್ ಮಾಡಿ ಹೇಳುವವರೆಗೂ ನೀನಾಗೆ ವಿಷಯದ ಬಗ್ಗೆ ದಯವಿಟ್ಟು ಮಾತಾಡಬೇಡ, ಫೋನ್ ಕೂಡ ಮಾಡಬೇಡ. ಅರ್ಥ ಆಯ್ತಾ? ಅರ್ಥ ಆಯ್ತಾ?
ಸರಿ ಕಣೋ, ನೀನ್ ಹೇಳೋದು ಸರಿನೇ.
ಓಕೆ ಅಮ್ಮ, ನಂಗೆ ಟೈಮ್ ಆಯ್ತು, ನಾನು ಹೊರಡ್ತೀನಿ.
ಏಯ್, ಮಧ್ಯಾಹ್ನಕ್ಕೆ ಊಟಕ್ ಬರ್ತೀಯ ತಾನೆ?
<laughs> ನಾನು ಹೊರಗಡೆನೆ ಊಟ ಮಾಡ್ತೀನಿ, ಸರಿನಾ?
ಏ ಸತೀಶ, ನಿನ್ನ ನೋಡಿದ್ರೆ ಹಾಗೆ ನಿಮ್ಮಪ್ಪನ್ ಥರನೇ ಇದ್ಯಾ ಕಣೋ.
ಅಮ್ಮ, ಅಮ್ಮ, ಅವ್ರ ಬಗ್ಗೆ ಮಾತಾಡಬಾರ್ದು ಅಂತ ನಿಂಗೆ ಎಷ್ಟೆಲ್ಲ ಹೇಳಿದ್ದೀನಿ ನಾನು. 10 ವರ್ಷದಿಂದ ಆ ವ್ಯಕ್ತಿ ನೆನಪು ನಿನಗೆ ಬಂದಿಲ್ಲ ಅಂತಂದ್ರೆ ಈಗ ಏನಕ್ಕೆ ಬರ್ತಿದೆ ಆ ವ್ಯಕ್ತಿ ನೆನಪು ನಿನಗೆ? ಹಾ
ಇಲ್ಲ ಕಣೋ, ಹೇಗೆ ಇದ್ರೂನು ಎಲ್ಲೇ ಇದ್ರೂನು ಅಪ್ಪ ಅಪ್ಪ ತಾನೇ ಕಣೋ.
ಅಮ್ಮ, ಆ ವ್ಯಕ್ತಿ ಬಗ್ಗೆ ಮಾತಾಡಬೇಡ ಅಂತ ಹೇಳ್ತಿಲ್ವಾ ನಾನು ನಿನಗೆ? ಮತ್ತೆ ಮಾತಾಡ್ತಿಲ್ಲ.
ಅದಲ್ಲ ಕಣೋ.
ಇಲ್ಲಿ ನೋಡಮ್ಮ, ದುಡ್ಡು ಬಂದ ಮೇಲೆ ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಬೋದು. ಹಂಗಂತ ಗಂಡನ ಚೇಂಜ್ ಮಾಡ್ಕೋತೀನಿ ಅಂತಂದ್ರೆ ಆಗೋದಿಲ್ಲ. ಹಾಗೇನಾದ್ರೂ ಮಾಡಿದ್ರೆ ಅವನು ಮನುಷ್ಯನೇ ಅಲ್ಲ. ಯಾವತ್ತು ನಿನ್ನ ಗಂಡ ನಿನ್ನ ಬಿಟ್ಟು ಬೇರೆಯವಳ ಜೊತೆ ಓಡ್ ಹೋದ್ನೋ ಅವತ್ತೇ ಅವನು ನನ್ನ ಅಪ್ಪ ಅಲ್ಲ ಅಂತ ತಿಳ್ಕೊಂಡಿದ್ದೀನಿ.
10 ವರ್ಷದಿಂದ ಆ ವ್ಯಕ್ತಿ ಯಾರಂತ ಗೊತ್ತಿಲ್ಲದೆ ಬದುಕ್ತಿಲ್ವಾ ನಾನು? ಇವತ್ತೇನು ದಿಢೀರಾಗಿ ಆ ವ್ಯಕ್ತಿ ಬಗ್ಗೆ ಮಾತಾಡ್ತಿದ್ಯಲ್ವಾ ನೀನು?
ಇಲ್ಲ ಕಣೋ, ನಿನ್ ಮದ್ವೆಗೆ ಅವರು.
ಅಮ್ಮ ಅಮ್ಮ, ಇಲ್ಲಿ ನೋಡಮ್ಮ, ನನ್ನ ನಂಬಿ ಬಂದವ್ರನ್ನ ಕಡೆಯವರೆಗೂ ನೋಡ್ಕೋಬೇಕು ಅನ್ನೋದು ಗಂಡನ ಕರ್ತವ್ಯ. ಯಾವತ್ತಾದ್ರೂ ಅವ್ರು ನಿನ್ನ ತಿರುಗಿ ನೋಡಿದಾರಾ? ಇಲ್ಲ ಅಲ್ವಾ? ಹೇಳು. ಇಲ್ಲಿ ನೋಡಮ್ಮ, ಅವ್ರು ನಿನ್ ಗಂಡನೇ ಅಲ್ಲ ಅಂತಂದ್ಮೇಲೆ ಅವರು ನನಗೆ ಅಪ್ಪ ಕೂಡ ಅಲ್ಲ. ಇನ್ನೂ ಕ್ಲಿಯರಾಗಿ ಹೇಳ್ಬೇಕಂದ್ರೆ ಅವ್ರು ಸತ್ತು ಹೋಗಿದ್ದಾರೆ.
ಆ ಸತೀಶ.
ಹೌದಮ್ಮ, ಸತ್ತಿದ್ದಾರೆ. ಅವ್ರು ಓಡ್ ಹೋದ್ಮೇಲೆ ನನ್ನ ನಮ್ಮ ಫ್ಯಾಮ್ಲಿನೆಲ್ಲ ನೀನೇ ಚೆನ್ನಾಗಿ ನೋಡ್ಕೊಂಡಿದ್ಯಮ್ಮ. ಇಷ್ಟೆಲ್ಲ ಆದ್ಮೇಲೆ ಅವ್ರಿಗೆ ಏನಕ್ಕಮ್ಮ ನಮಗೆ? ನಮ್ಮಮ್ಮನ ಹಣೆ ಮೇಲೆ ಕುಂಕುಮ ಯಾವತ್ತು ಸುಮಂಗಲಿ ಆಗಿರ್ಬೇಕು ಅಂತ ಆ ವ್ಯಕ್ತಿ ಕಟ್ಟಿರೋ ತಾಳಿನ ನಿನ್ ಕೊರಳಲ್ಲಿ ಸುಮ್ಮನೆ ಬಿಟ್ಟಿದ್ದೀನಿ. ಹೌದಮ್ಮ, ಬೇಡಮ್ಮ. ಅಮ್ಮ, ದಯವಿಟ್ಟು ಹೇಳ್ತಿದ್ದೀನಿ, ಆ ವ್ಯಕ್ತಿ ಬಗ್ಗೆ ಮಾತಾಡಬೇಡ, ಅವನ ನೆನ್ಸ್ಕೋಬೇಡ ಕೂಡ. ನನ್ನ ಟೈಮ್ ಆಯ್ತಮ್ಮ, ನಾನು ಹೋಗ್ತೀನಿ.
ಬಾ ರಮ್ಯಾ. Hi madam. ಬಾ ಅಮ್ಮ.
ನಮಸ್ಕಾರ ಮೇಡಮ್.
ಅಪ್ಪ ಚೆನ್ನಾಗಿದ್ದಾರಾ? ಹಾ, ಚೆನ್ನಾಗಿದ್ದಾರೆ. ಹಾ, ಕೂತ್ಕೊಳ್ಳಿ. ಏನು ರಮ್ಯಾ, ಏನೋ ಪರ್ಸ್ನಲ್ ಆಗಿ ಮಾತಾಡ್ಬೇಕು ಅಂದೆ, ಏನ್ ವಿಷಯ? ಇವಳು ನನ್ನ ಫ್ರೆಂಡ್ sandhya ಅಂತ.
ನಮಸ್ಕಾರ ಮ್ಯಾಮ್.
ನಮಸ್ಕಾರ. ಇವ್ರಿಗೆ ಸ್ವಲ್ಪ ಸಾಲ ಬೇಕಿತ್ತು, 1 ಲಕ್ಷ ಹಣ ಬೇಕಿತ್ತು. ಅದನ್ನೇ ನಿಮ್ ಹತ್ರ ಕೇಳೋಣ ಅಂತ ಬಂದ್ವಿ.
ಈ ಹಣನ ನಿಮ್ ತಂದೆ ಹತ್ರ ಕೇಳಿದ್ರೆ ಅವರೇ ಕೊಡ್ತಿದ್ರಲ್ವಾ? ನಮ್ಮವರೆಗೂ ಬರೋ ಅವಶ್ಯಕತೆನೇ ಇರ್ಲಿಲ್ಲ. ಅದು ಅಪ್ಪನ್ಗೆ ಗೊತ್ತಾಗ್ಬಾರ್ದು ಅಂತ. ಏನು? ಅಪ್ಪಂಗ್ ಗೊತ್ತಾಗ್ಬಾರ್ದಾ? ಏನು ರಮ್ಯಾ ಇದು? ಇದು ತಪ್ಪು ಅಂತ ಅನಿಸ್ತಿಲ್ವಾ? ನಾನ್ 1 ಲಕ್ಷ ಸಾಲ ಕೊಡೋದು ಮುಂದೆ ಅವ್ರಿಗೆ ಗೊತ್ತಾದ್ರೆ ನನ್ ಬಗ್ಗೆ ತಪ್ಪು ತಿಳ್ಕೊಳಲ್ವಾ? ಇಲ್ಲ ಮೇಡಮ್. ಇಲ್ ನೋಡು ರಮ್ಯಾ, ನಿನಗ್ ಹಣ ಬೇಕಿದ್ರೆ ಕೊಡ್ಬೋದು, ನಿನ್ ಫ್ರೆಂಡಿಗಂತ ಕೇಳಿದ್ರೆ?
ಮೇಡಮ್, ಹಣನ ಬಡ್ಡಿ ಜೊತೆ 2 ತಿಂಗಳಲ್ಲಿ ನಾನು ರಿಟರ್ನ್ ಕೊಟ್ಬಿಡ್ತೀನಿ. ದಯವಿಟ್ಟು ಸಹಾಯ ಮಾಡಿ ಮೇಡಮ್, ಪ್ಲೀಸ್.
ಅದ್ ಹಾಗಲ್ಲಮ್ಮ, ವಯಸ್ಸಿಗ್ ಬಂದಿರೋ ಹುಡುಗಿ ದಿಢೀರಂತ ಸಾಲ ಕೇಳಕ್ ಬಂದ್ರೆ ನನಗೆ ನಿನ್ಮೇಲೆ.
ಪ್ಲೀಸ್ ಮ್ಯಾಮ್, ನಿಜವಾಗ್ಲೂ ನಮಗೆ ಕುಟುಂಬದ ಸಮಸ್ಯೆ ಮ್ಯಾಮ್.
ನಿಜಾನೇ ಮ್ಯಾಮ್. ಮತ್ತೆ ನಿಮ್ ತಂದೆಗೆ ಯಾಕೆ ಗೊತ್ತಾಗ್ಬಾರ್ದು ಅಂತ ಹೇಳ್ತಿದೀಯಾ?
ಗೊತ್ತಿರೋರ ಹತ್ರನೂ ಸಂಬಂಧಿಕರ ಹತ್ರನೂ ಹಣ ಕೇಳೋದಷ್ಟು ಚೆನ್ನಾಗಿರಲ್ಲ ಮ್ಯಾಮ್.
sandhya, ಹಣ ಯಾರ ಹತ್ರ ಆದ್ರೂ ತಗೊಂಡ್ರೂ ಸಾಲ ಸಾಲಾನೇ ಅಲ್ವಾ? ಏನೇ ಆದ್ರೂ ರಮ್ಯಾ, ನಿಮ್ ತಂದೆ ಪರ್ಮಿಷನ್ ಇಲ್ದೆ ನನ್ ಸಾಲನ ಕೊಡಲ್ಲ. ಬೇಕಿದ್ರೆ ನಿಮ್ ತಂದೆಗೆ ಫೋನ್ ಮಾಡಿ ಈ ವಿಷಯನ ತಿಳಿಸನ್ವಾ? ಅಯ್ಯಯ್ಯೋ ಮೇಡಮ್. ಓಕೆನಾ? ಆಮೇಲೆ ಕೊಡ್ತೀನಿ.
ಬೇಡ ಮ್ಯಾಮ್.
ಸ್ವಲ್ಪ ಹೆಲ್ಪ್ ಮಾಡಕ್ಕಾಗಲ್ವಾ? ರಮ್ಯಾ, ನಿಮಗ್ ಹೇಗೆ ಅರ್ಥ ಮಾಡಿಸ್ಬೇಕನ್ನೋದು ಗೊತ್ತಾಗ್ತಿಲ್ಲಮ್ಮ. ನಿಮ್ ತಂದೆ ನಮ್ ತಂದೆ ಚಿಕ್ಕ ವಯಸ್ಸಿಂದ ಇಲ್ಲಿವರೆಗೂ ಫ್ರೆಂಡ್ಸ್ ಆಗೇ ಇದ್ದಾರೆ. ಅದನ್ನ ನಾನು ಕೆಡ್ಸಕ್ಕಾಗಲ್ಲ. ನೀವು ಹೊರಡ್ಬೋದು. ಮೇಡಮ್, ನಾವಿಲ್ಲಿ ಬಂದು ಹಣ ಕೇಳಿದ್ದು ನಮ್ಮ ತಂದೆಗೆ ಹೇಳ್ಬೇಡಿ ಮೇಡಮ್. ನಾನು ಹೇಳಲ್ಲ, ನೀವೇನು ಚಿಂತೆ ಮಾಡಬೇಡಿ. ಬರ್ತೀವಿ ಮ್ಯಾಮ್. ಸರಿ. ಸಾರಿ ಕಣೆ, ಹೀಗಾಯ್ತು.
ಇವಾಗ ಏನ್ ಮಾಡ್ಬೇಕಂತಾನೆ ಗೊತ್ತಾಗ್ತಿಲ್ಲ ಕಣೆ. ನಾನು ಎಲ್ಲಿ ಹೋಗಿ ಹಣ ಕೇಳಲಿ?
ಇವಾಗ ಏನ್ ಮಾಡೋದು?
ಏನ್ ಮಾಡ್ಬೇಕಂತಾನೆ ಗೊತ್ತಾಗ್ತಿಲ್ಲ. ಕಣ್ ಕಟ್ಟಿ ಕಾಡಲ್ಲಿ ಬಿಟ್ಟಾಗಿದೆ. ನನ್ನ ಜೀವನ ಯಾಕೆ ಹೀಗಿದೆ?
ಬೇಕಿದ್ರೆ ನಮ್ಮ ತಂದೆ ಹತ್ರ ಸುಳ್ಳು ಹೇಳಿ ಹಣ ತಂದ್ಕೊಡ್ಲಾ?
ಸುಳ್ಳು ಹೇಳಿ ಹಣ ತಗೊಳ್ಳೋದು ಬೇಡ ಕಣೆ. ಬೇರೆ ಯಾರತ್ರನಾದ್ರೂ ಕೇಳಿ ನೋಡೋಣ. ಗಾಡಿ ತೆಗಿ, ಹೋಗೋಣ. ಬೇಗ ತೆಗಿ.
ನಾನು ನೋಡಕ್ ಬಂದಿದ್ದ ಹುಡುಗಿ sandhya ಥರ ಇದ್ದಾಳಲ್ಲ, ಇವಳು ಯಾಕೆ ಶೀಲಾ ಆಫೀಸಿಗೆ ಬಂದಿದ್ಲು? ವಿಚಾರಿಸೋಣ ಅಂತೆ.
ಏನ್ ಅರುಣ್ ಹೇಳ್ತಾ ಇದೀಯಾ? ಅವರು ನಿಮಗ್ ಗೊತ್ತಾ?
ಹೌದು ಶೀಲಾ, ಅವ್ರು ಯಾಕೆ ಇಲ್ಲಿಗೆ ಬಂದಿದ್ದು?
ಅವ್ರಿಗೇನೋ ಹಣದ ಸಮಸ್ಯೆ ಅಂತೆ, 1 ಲಕ್ಷ ಸಾಲ ಕೇಳಿದ್ರು.
ಹಣ ಕೊಟ್ಬಿಟ್ಯಾ?
ಏ, ಅದೇ ಕೊಡಕ್ಕಾಗುತ್ತೋ? ಹಿಂದು ಮುಂದು ಗೊತ್ತಿಲ್ದೆ 1 ಲಕ್ಷ ಸಾಲ ಕೊಡೋದಕ್ಕೆ ನಾನೇನ್ ಕೋಟ್ಯಾಧೀಶ್ವರಿನಾ?
ಹೇ, ಆ 1 ಲಕ್ಷ ನಾನು ಕೊಡ್ತೀನಿ. ಹೇ ಪ್ಲೀಸ್ ಫೋನ್ ಮಾಡು, ಹೋಗ್ಬಿಟ್ರೆ ಕಷ್ಟ. ಯೋಚನೆ ಮಾಡಬೇಡ ಕಣೆ, ಪ್ಲೀಸ್ ಫೋನ್ ಮಾಡು ಪ್ಲೀಸ್.
ಇರೋ, ಫೋನ್ ಮಾಡ್ತೀನಿ.
ಏನಾಯ್ತು ಶೀಲಾ?
ರಿಂಗ್ ಆಗ್ತಾ ಇದೆ, ಫೋನ್ ತೆಗೀತಾ ಇಲ್ಲ. ಇರೋ ಸ್ವಲ್ಪ.
ಯಾರೇ ಫೋನು?
ಅದು ಶೀಲಾ ಮೇಡಮ್ದು. ಯಾಕೆ ಫೋನ್ ಮಾಡಿರ್ಬೋದು ಗೊತ್ತಾಗ್ತಿಲ್ವೇ? ಫೋನ್ ಕಟ್ಟಾಯ್ತು ಕಣೋ.
ಹೇ ಮತ್ತೆ ಮಾಡು.
ಸರಿ, ಸ್ವಲ್ಪ ಇರು. ಮತ್ತೆ ಶೀಲಾ ಮ್ಯಾಮೇ ಮಾಡ್ತಿದ್ದಾರೆ ಕಣೆ, ಯಾಕೆ ಅಂತ ಗೊತ್ತಾಗ್ತಿಲ್ವೇ? ಮಾತಾಡ್ಲಾ?
ಬೇಡ ರಮ್ಯಾ, ಏನಾದ್ರೂ ಮನ್ಸು ನೋಯಿಸೋ ಥರ ಮಾತಾಡ್ಬಿಡ್ತಾರೆ.
ಹೌದೌದು, ನೀನ್ ಹೇಳೋದು ಸರಿಯಾಗೇ ಇದೆ.
ಗಾಡಿ ತೆಗಿ.
ಫೋನ್ ತೆಗೀತಿಲ್ಲ.
ಹೇ ಪ್ಲೀಸ್ ನನಗೋಸ್ಕರ ಇನ್ನೊಂದ್ಸಲ ಕಾಲ್ ಮಾಡು.
ಏನ್ ಕಣೋ ನೀನು ಸುಮ್ಮನೆ ಇದೆಲ್ಲ.
ಹೇ ಪ್ಲೀಸ್ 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 ಇನ್ನೊಂದ್ಸಲ ಟ್ರೈ ಮಾಡು ಪ್ಲೀಸ್.
ಮತ್ತೆ ಶೀಲಾ ಮ್ಯಾಮೇ ಕಾಲ್ ಮಾಡ್ತಿದ್ದಾರೆ. ನಾವ್ ಏನಾದ್ರೂ ಅಲ್ಲಿ ಮರ್ತ್ ಬಂದ್ವಾ?
ಅದೆಲ್ಲ ಏನಿಲ್ಲ ರಮ್ಯಾ, ಹೊರಡೋಣ.
ನಮ್ ತಂದೆ ಹತ್ರ ಏನಾದ್ರೂ ಹೇಳಿರ್ಬೋದಾ?
ಅದೆಲ್ಲ ಹೇಗೆ ಹೇಳಕ್ಕಾಗತ್ತೆ, ಬಾ ಹೋಗೋಣ.
ಏ ಇರೇ, ಏನಕ್ಕೆ ಅಂತ ಒಂದ್ಸಾರಿ ಕೇಳ್ಬಿಡ್ತೀನಿ.
ಬೇಡ ಕಣೆ.
ಇರೇ, ಸ್ವಲ್ಪ ಮಾತಾಡ್ತೀನಿ. ಹಲೋ ರಮ್ಯಾ. ಹಾ ಹೇಳಿ ಶೀಲಾ ಮ್ಯಾಮ್. ಆಫೀಸ್ಗೆ ಸ್ವಲ್ಪ ಬಂದು ಹೋಗ್ತೀರಾ? ಮ್ಯಾಮ್ ಯಾಕೆ? ನಿನ್ ಫ್ರೆಂಡ್ sandhya ಗೆ ಸಾಲ ಕೊಡೋಣ ಅಂತ ತೀರ್ಮಾನ ಮಾಡ್ದೆ.
ಏನ್ ಮ್ಯಾಮ್ ಹೇಳ್ತಾ ಇದ್ದೀರಾ? ಹೌದು, ನಿನ್ ಫ್ರೆಂಡ್ಗೆ ಸಾಲ ಕೊಡೋಣ ಅಂತ ತೀರ್ಮಾನ ಮಾಡ್ದೆ. ಬಂದು ತಗೊಂಡ್ ಹೋಗಿ. ಏನ್ ಶೀಲಾ ಮ್ಯಾಮ್, ನಮ್ಮಪ್ಪಂಗೆ ಏನಾದ್ರೂ ಕಾಲ್ ಮಾಡಿದ್ರಾ? ಅದೆಲ್ಲ ಏನು ಹೇಳಲ್ಲ. ನಾನೇ ಸ್ವಲ್ಪ ಯೋಚನೆ ಮಾಡ್ದೆ, ಹೆಣ್ಮಕ್ಳು ಸಾಲ ಕೇಳಿದ್ರೆ ಒಳ್ಳೆ ಕೆಲ್ಸಕ್ಕೆ ಇರ್ಬೋದು ಅಂತ ನನಗೆ ಅರ್ಥ ಆಯ್ತು. ಬಂದು ತಗೊಂಡ್ ಹೋಗಿ. ತುಂಬಾ thanks ma'am. ಆಯ್ತು ಆಯ್ತು, ಬನ್ನಿ. ಏನೇ ಇದು, ಇಷ್ಟು ಬೇಗ ಮನಸ್ಸು ಬದಲಾಯಿಸಿದಾರೆ?
ನನಗೂ ಅದೇ ಅರ್ಥ ಆಗ್ತಿಲ್ಲ ಕಣೆ.
ಹೋಗ್ಲಿ ಬಿಡು, ಸಾಲ ಕೊಡ್ತೀನಿ ಅಂದ್ರಲ್ವಾ?
ಹೋಗೋಣ.
ಹಾ ಬಾ. ಮ್ಯಾಮ್, ಹಾ ಬನ್ನಿ. ಮೇಡಮ್, ಹಣನೇ ಕೊಡಲ್ಲ ಅಂತ ಹೇಳಿದ್ರಿ, ಮತ್ತೆ ನಮ್ಮನ್ನ ಕರೆದ್ರಿ. ಯೋಚನೆ ಮಾಡ್ದೆ, ಒಂದ್ ಹೆಣ್ಣು ಇಷ್ಟು ಕಷ್ಟ ಪಡ್ಬೇಕಾದ್ರೆ ಒಂದ್ ಹೆಣ್ಣಾಗಿ ನಾನು ಇನ್ನೊಂದ್ ಹೆಣ್ಣಿಗೆ ಹೆಲ್ಪ್ ಮಾಡ್ಬೇಕು ಅಂತ ಅನಿಸ್ತು. ಅದಕ್ಕೆ ನಿಮಗೆ ದುಡ್ಡು ಕೊಡೋಣ ಅಂತ ಮತ್ತೆ ಕಾಲ್ ಮಾಡ್ದೆ. ಇದು ತಗೊಳ್ಳಿ.
Thank you ma'am. ತುಂಬ thanks ma'am.
ಅಬ್ಬಾ,
Thanks ನನಗೆ ಹೇಳ್ಬೇಡಮ್ಮ, ಅವ್ರಿಗೆ ಹೇಳು.
ಅಯ್ಯೋ ಎಷ್ಟು ಹೇಳ್ದೆ, ಗೊತ್ತಿದ್ರು ಹೇಳ್ಬಿಟ್ಲಲ್ಲ. ಅಯ್ಯೋ.
ಅಲ್ಲಿ ಯಾರು ಇಲ್ವಲ್ಲ ಮ್ಯಾಮ್?
ಅದೇ ಅಲ್ಲಿರೋ ದೇವ್ರಿಗೆ ಹೇಳಿ ಅಂತ ಅಂದೆ.
ನಿಜವಾಗ್ಲೂ ತುಂಬ thanks ma'am. ಹಣನೇ ಕೊಡಲ್ಲ ಹೊರಡಿ ಅಂತ ಹೇಳಿದ್ ನೀವು ನಿಮ್ಮ ಮನ್ಸನ್ನ ಬದಲಾಯಿಸಿ ಹಣ ಕೊಡ್ಸಿದ ದೇವ್ರಿಗೆ ನನ್ನ ಜೀವನ ಪೂರ್ತಿ thanks ಹೇಳ್ತೀನಿ ಮ್ಯಾಮ್.
ಪರವಾಗಿಲ್ಲಮ್ಮ,
ಮ್ಯಾಮ್, ಅಗ್ರಿಮೆಂಟಲ್ಲಿ ಏನಾದರೂ ಸೈನ್ ಮಾಡಬೇಕಾ?
ಅದೆಲ್ಲ ಸೈನ್ ಮಾಡೋದೇನೂ ಬೇಕಾಗಿಲ್ಲ, ನೀವು ಹೋಗ್ಬನ್ನಿ. ಹೊರಡಿ ರಮ್ಯಾ.
2 ತಿಂಗಳಲ್ಲಿ ಬಡ್ಡಿ ಜೊತೆ ನಾನು ನಿಮ್ಗೆ ಖಂಡಿತ ರಿಟರ್ನ್ ಕೊಡ್ತೀನಿ.
2 ತಿಂಗಳಲ್ಲಿ ಬೇಡಮ್ಮ, ನಿನಗೆ ಯಾವಾಗಾಗುತ್ತೋ ಅವಾಗ ವಾಪಸ್ ಕೊಟ್ರೆ ಸಾಕು. ಬಡ್ಡಿನೂ ಬೇಡ, ಏನೂ ಬೇಡ. ಹಣ ವಾಪಸ್ ಯಾವಾಗ ಕೊಡ್ತೀರಾ ಅಂತ ಫೋನ್ ಕೂಡ ಮಾಡಲ್ಲ.
ನಿಮಗೆ ಹೇಗೆ thanks ಹೇಳ್ಬೇಕಂತ ಗೊತ್ತಾಗ್ತಿಲ್ಲ. ನನಗೆ ನಡೀತಿರೋದೆಲ್ಲ ಕನ್ಸ್ ಥರ ಇದೆ. ತುಂಬ thanks ma'am.
ತುಂಬಾ thanks ma'am.
ನಾವು ಬರ್ತೀವಿ.
ನಾವು ಹೋಗಿ ಬರ್ತೀವಿ ಮೇಡಮ್. ಹಾಂ ಸರಿ, ಹೋಗಿ ಬನ್ನಿ.
ಹೇ, ತುಂಬಾ thanks ಕಣೆ.
Thanks ಎಲ್ಲ ಇರ್ಲಿ, ಹಣ ಕೊಡು ಅಂತ ಅಷ್ಟೆಲ್ಲ ಬೈಡ್ಕೊಂಡ್ಯಲ್ಲ, ಅವ್ಳು ಯಾರು? ನಿಮ್ ಪಕ್ಕದ ಮನೆಯವರಾ ಅಥವಾ ನಿನ್ ಜೊತೆ ವರ್ಕ್ ಮಾಡ್ತಾರಾ, ಇಲ್ಲ ನಿಮ್ ರಿಲೇಟಿವ್ಸಾ? ಯಾರು ಅಂತ ಹೇಳು.
ನಾನು ಅವಳನ್ನ ಮದುವೆ ಆಗ್ತಾ ಇದ್ದೀನಿ.
ಏನು ಹೇಳ್ತಾ ಇದೀಯಾ?
ಹೌದು ಕಣೆ.
<laughs>